ನಿಗದಿಪಡಿಸಿದ ಸಮಯದಲ್ಲಿ ಸರಿಯಾಗಿ ಕರೆಂಟ್ ಕೊಡೋದಿಲ್ಲ. ಹತ್ತತ್ತು ನಿಮಿಷಕ್ಕೆ ಒಮ್ಮೊಮ್ಮೆ ಕರೆಂಟ್ ತೆಗೆದುಕೊಡ್ತಾರೆ. ಇದರಿಂದ ಸುಮಾರು ಇಪ್ಪತ್ತು ಮೋಟಾರ್ಗಳು ಸುಟ್ಟು ಹೋಗಿದೆ. ಈ ಬೇಸಿಗೆ ಕಾಲದಲ್ಲಿ ಗಿಡ ಮರಗಳನ್ನ ಉಳಿಸಿಕೊಳ್ಳುವುದೇ ಕಷ್ಟವಾಗಿದೆ. ನಮ್ಮ ಜೀವನ ಶೋಚನೀಯವಾಗಿದೆ ಎಂದು ರೈತರು ಗೋಳಿಡುತ್ತಿದ್ದಾರೆ. ಅದೆಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ತಾಲೂಕಿನ ಗಡಿ ಗ್ರಾಮದ ಅಪ್ಪೇನಹಳ್ಳಿಯಲ್ಲಿ ಪ್ರತಿನಿತ್ಯ ಕೊಡುವ ಮೂರು ಗಂಟೆ ಕರೆಂಟ್ನಲ್ಲೂ ಕಡಿತ ಮಾಡುತ್ತಿದ್ದಾರೆ. ಹತ್ತು ಹತ್ತು ನಿಮಿಷಕ್ಕೂ ಒಮ್ಮೆ ಕರೆಂಟ್ ತೆಗೆಯುತ್ತಾರೆ, ಕೊಡುತ್ತಾರೆ. ಇದರಿಂದ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮೋಟಾರ್ಗಳು ಸುಟ್ಟು ಹೋಗುತ್ತಿವೆ. ಅಲ್ಲದೆ ಈ ಬೇಸಿಗೆಯಲ್ಲಿ ಗಿಡ ಮರಗಳನ್ನ ಉಳಿಸಿಕೊಳ್ಳುವುದೇ ಕಷ್ಟವಾಗಿದೆ ಎಂದು ಆ ಭಾಗದ ರೈತರು ಮಾಧ್ಯಮದ ಮುಂದೆ ಗೋಳಿಟ್ಟಿದ್ದಾರೆ.
ಈ ವರ್ಷ ಮಳೆ ಆಗಿದೆ.
ಅಲ್ಲ, ಎಮ್ ಎಲ್ ಎ ಗಮನಕ್ಕಿಲ್ವಾ ನೀವು?
ಎಮ್ಮೆ ಗಮನ ತಂದಿದ್ದೀವಿ ಸರ್. ಇವಾಗ ಹೇಳ್ತಾ ಇದ್ದಾರೆ, ನಿಮ್ಗೊಂದು ಜಾಗವನ್ನು ಕೊಡಿ, ಅಲ್ಲಿ ಒಂದು ಮಿನಿ ಎಮ್ ಇ ಎಸ್ ಎಸ್ನ ನಾವು ನಿಮ್ಮ ಭಾಗಕ್ಕೆ ಮಾಡಿಕೊಡ್ತೀವಿ, ಹಂಗಾದರೆ ಸ್ವಲ್ಪ ಶಾಶ್ವತವಾದ ಪರಿಹಾರ ಆಗುತ್ತೆ ಅಂತ ಹೇಳಿ ಈಗ ಎಸ್ ಒ ಬಂದಿದ್ದಾರೆ. ಬಂದ್ಬಿಟ್ಟು ಆ ಜಾಗನೂ ಸ್ವಲ್ಪ ನೋಡ್ಕೊಂಡು ಹೋಗಿದ್ದಾರೆ. ಇದು ಪ್ರೋಸೆಸಿಂಗ್ ಮಾಡೋಣ, ಇನ್ನೊಂದು ಎರಡು ವರ್ಷದಲ್ಲಿ ಇದು ಕೆಲಸ ಆಗ್ತದೆ. ಅದಕ್ಕೆ ತಾತ್ಕಾಲಿಕವಾಗಿ ಇವಾಗ ಇದ್ವಲ್ಲ, ಇನ್ನೊಂದು ಒಳಗಡೆ ಬೇ ಮಾರ್ಗದಲ್ಲಿ ಕರೆಂಟ್ನ ನಿಮಗೆ ಕೊಡ್ತೀವಿ ಅಂತ ಮಾತನ್ನು ಹೇಳೋ ರೈತರ ಜೊತೆ ಅವರು ಸಂಪರ್ಕ ಮಾಡಿದ್ದಾರೆ. ತಾತ್ಕಾಲಿಕವಾಗಿ ನಮಗೆ ಈಗ ಒಂದು ವಾರದೊಳಗಡೆ ಒಂದು ಬೇರೆ ಮಾರ್ಗದಲ್ಲಿ ಕರೆಂಟ್ನ ಕೊಡ್ತೀವಿ, ನಾವು ನಿಮಗೆ ಬೆಳಗ್ಗೆ ಮೂರು ಗಂಟೆ ಸಂಜೆ ಮೂರು ಗಂಟೆ ಕರೆಂಟ್ ಕೊಡ್ತೀವಿ ಅಂತ ಹೇಳಿ ಹೋಗಿದ್ದಾರೆ. ಇದು ಇನ್ನೊಂದು ವಾರದೊಳಗಡೆ ನಮಗೆ ಬಗೆಹರಿದೆ ಹೋದರೆ ಉಗ್ ಉಗ್ರವಾದ ಹೋರಾಟವನ್ನು ನಾವು ನಾವು ಏನು ಇಡೀ ಹೋಬ್ಳಿ ಮೂಲಕ ಹೋಬ್ಳಿ ಎಲ್ಲ ರೈತರು ಸೇರ್ಕೊಂಡು ಅಲ್ಲಿ ನಾವು ಏನು ಚಳುವಳಿ ಮಾಡಿ ಎರಡು ದಿನ ಆಗಲಿ ಮೂರು ದಿನ ಆಗಲಿ ನಾವು ಆ ಭಾಗದಲ್ಲಿ ಚಳುವಳಿ ಮಾಡಿ ನಮಗೇನು ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಕರೆಂಟ್ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಅವರು ಕೊಡಬೇಕು. ಆ ರೀತಿಯಲ್ಲಿ ಈಗ ಪದೇ ಪದೇ ತೆಗೆದುಕೊಡೋದ್ರಿಂದ ನಮಗೆ ಬೆಳೆ ಹಾನಿ ಆಗೋದ್ರ ಜೊತೆಗೆ ಹಣನೂ ಕೂಡ ಹಾಳಾಗ್ತಾ ಇದೆ. ಈ ಬೇಸಿಗೆಯಲ್ಲಿ ನೋಡಿ, ಇಡೀ ತೋಟ ಸುತ್ತಿದ್ರು ಒಂದು ಎಳ್ನೀರಿಲ್ಲ. ಇವತ್ತು ಬಜಾರ್ದಲ್ಲಿ ಹೋದರೆ ಮಾರುಕಟ್ಟೆನಲ್ಲಿ ಎಂಬತ್ತು ರೂಪಾಯಿ ಆಗಿದೆ ಒಂದು ಎಳ್ನೀರು, ಅರವತ್ತು ರೂಪಾಯಿ, ನಲ್ವತ್ತರಿಂದ ಐವತ್ತು ಅರವತ್ತು ರೂಪಾಯಿ ತೆಂಗಿನಕಾಯಿ ಆಗಿದೆ. ಹಂಗಾಗಿ ಇದು ಕಾರಣ ಏನು? ನೀರಿಲ್ಲ. ಹೋದ್ಸಲಿ ಭೀಕರ ಬರ.
ಮೊದಲನೇದಾಗಿ ಹೋದ ವರ್ಷ ಭೀಕರವಾದ ಬರಗಾಲ, ಎಷ್ಟೇ ಬೋರ್ ಕೊರೆಸಿರುವ ನೀರಿಲ್ಲ. ಈ ವರ್ಷ ಅಲ್ಪ ಸ್ವಲ್ಪ ಮಳೆಯಾಗಿದೆ. ರೈತ ಚೇತರಿಸ್ಕೊಳ್ಳೋಣ ಅಂದರೆ ವಿದ್ಯುತ್ತಿನ ಸಮಸ್ಯೆ, ಸರಿ ಸರ್. ಈ ಸಮಸ್ಯೆಯಿಂದ ರೈತ ಕಂಗಾಲಾಗಿದ್ದಾನೆ. ಯಾವುದೇ ರೀತಿಯಲ್ಲಿ ಇಲ್ಲಿ ವೋಲ್ಟೇಜ್ ಬರ್ತಿಲ್ಲ, ಬೋರ್ವೆಲ್ಗಳು ಕರೆಂಟ್ ಆಗ್ತಿಲ್ಲ. ಆದ್ದರಿಂದ ಮೋಟ್ರು ಸುಟ್ಟೋಗಿ ರೈತ ಚೇತರಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಿಲ್ಲ. ಯಾಕೆಂದರೆ ನಾನು ಒಬ್ಬ ಮೊದಲಿಂದ ಪಿತ್ರಾರ್ಜ ರೈತ ರೈತಾಪಿ ವರ್ಗದಲ್ಲೇ ಬಂದಿರೋದ್ರಿಂದ ಆ ಸಮ ನಮಗೆ ಅರ್ಥವಾಗ್ತಾಯಿದೆ. ಆದ್ದರಿಂದ ಹೇಳ್ತಾ ಇದ್ದೀವಿ, ದಯವಿಟ್ಟು ವಿದ್ಯುತ್ ಸರ್ವರ್ ಸರ್ವ್ ವಿದ್ಯುತ್ತನ್ನು ಸಪ್ಲೈ ಮಾಡಿರಿ. ಹೋದ ವರ್ಷ ಆಗಿರೋ ನಷ್ಟವನ್ನು ರೈತ ಸ್ವಲ್ಪ ಚೇತರಿಸ್ಕೊಳ್ಬೋದು. ಇದಕ್ಕೆ ಕಾರಣ ಮೇನು ರೈತಗೆ ಬೇಕಾಗಿರೋದೇ ವಿದ್ಯುತ್ತು.
ನಿಮ್ಮ ಹೆಸರು?
ಧನಂಜಯ ಅಪ್ಪನಹಳ್ಳಿ.
ಇದೇ ಅಪ್ಪನಹಳ್ಳಿನಾ? ಗ್ರಾಮ.
ಈ ಬಗ್ಗೆ ಹೊಸಕೆರೆ ಕೆಇಬಿ ಕಚೇರಿಗೆ ದೂರು ಕೊಡಲು ಹೊರಟಿದ್ದ ರೈತರನ್ನ ತಡೆದ ಅಲ್ಲಿನ ಕೆಇಬಿ ಅಧಿಕಾರಿಗಳು ಗ್ರಾಮಕ್ಕೆ ಬಂದು ರೈತರನ್ನ ಸಮಾಧಾನಪಡಿಸಿದರು. ಪರ್ಯಾಯ ವ್ಯವಸ್ಥೆ ಮಾಡಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.
ನಮ್ಮಲ್ಲಿ ಈಗ ಕ- ಸರ್ಕಾರ ನಿಯಮದಂತೆ ನಾವು ಏಳು ಅವರ್ ಕರೆಂಟ್ ಕೊಡಬೇಕು. ಡೇನಲ್ಲಿ ಮೂರು ಅವರು, ನೈಟು ನಾಲ್ಕು ಅವರ್ ಕೊಡ್ತಾಯಿದ್ದು. ಕನ್ಸಂಪ್ಷನ್ ಜಾಸ್ತಿ ಆಗಿದ್ದರಿಂದ ಸ್ಟೇಷನಲ್ಲಿ ಫೀಸಿಬಿಲಿಟಿ ಇಲ್ಲ. ಈಗ ನಾವು ಸುಮಾರು ಹದಿನಾರು ಹದಿನೇಳು ಫೀಡ್ರ್ ಇರೋದ್ರಿಂದ, ಅದರಲ್ಲಿ ವೈ ಆಪ್ರೇಷನ್ ಫೀಡ್ರ್ಗಳು ಇರೋದ್ರಿಂದ ನಾವು ಅಲ್ಲಿ ಎರಡೂವರೆ ಗಂಟೆ ಮೂರು ಅವರ್ ಕೊಡ್ತಾ ಫೀಡ್ರಿಗೆ. ಓವರ್ಲೋಡ್ ಆಗಿರೋದ್ರಿಂದ ವೈ ಆಪ್ರೇಷನ್ ಮಾಡಿ ಕೊಡುತ್ತೆ. ರೈತರು ಏನು ಅಹವಾಲು ಅಂದರೆ, ನೀವು ಒನ್ ಅವರ್ ಕೊಡಿ, ಅದನ್ನು ಇಂಟ್ರಪ್ಟ್ ಆಗ್ದಂಗೆ ಕೊಡಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಸಪ್ರೇಟಾಗಿ ಈಗ ಲೈನನ್ನು ಇನ್ನೊಂದು ಮೂರು ನಾಲ್ಕು ಸಲ ಲೈನನ್ನು ಮಾಡಿ ನಾವು ಸಪ್ಲೈನ ಕೊಡ್ತೀವಿ. ಶಾಶ್ವತ ಪರಿಹಾರ ಆಗಬೇಕಾದ್ರೆ ಎಮ್ ಎಸ್ ಎಸ್ ಹಾಕಿಲ್ಲಿ ಜಾಗನ ದಯಮಾಡಿ ನೀವೆಲ್ಲ ಇದು ಮಾಡೋ ಜಾಗನ ಕೊಟ್ಟರೆ ಆಮೇಲೆ ಎಲ್ಲ ಪ್ರಸ್ತಾವ ಸಲ್ಲಿಸ್ತೀನಿ ಅಂತ.
ಮುಂದಿನ ವಾರದ ಒಳಗೆ ವಿದ್ಯುತ್ ಸಮಸ್ಯೆಯನ್ನ ಬಗೆಹರಿಸಿ ಈಗ ನೀಡುತ್ತಿರುವ ಸಮಯವನ್ನ ಯಥಾವತ್ತಾಗಿ ಪರಿಪಾಲಿಸಿ ಕರೆಂಟ್ ಕೊಡುತ್ತೇವೆ ಎಂದು ರೈತರಿಗೆ ಭರವಸೆ ನೀಡಿದರು.
ಈಗ ಈ ತಾತ್ಕಾಲಿಕ ಪರಿಹಾರ ಏನಾದ್ರು ಮಾಡೋದಿದೆಯಾ ಸರ್? ಈಗ ಬೇ- ಬೇಸಿಗೆ ಜಾಸ್ತಿ ಬೇಸಿಗೆ ಇರೋದ್ರಿಂದ
ಅದೇ ಅದೇ ಈಗ ಏನು ಮೂರುವರೆ ಲಕ್ಷದ ಈಗ ಎಸ್ಟಿಮೇಟ್ ರೆಡಿ ಇದೆ.
ಹ್ಞೂ ಹ್ಞೂ ಅದು ಎಷ್ಟು ದಿವಸ ಆಗ್ಬೋದು ಸರ್?
ಅದನ್ನು ತಗೊಂಡು ಸ್ಯಾಂಕ್ಷನ್ ಒಂದು ವಾರದಲ್ಲಿ ಮಾಡಿಸ್ತೀವಿ.
ಒಂದು ವೀಕಲ್ಲಿ ಮಾಡ್ಕೊಡ್ತೀವಿ.
ಒಂದು ವೀಕಲ್ಲಿ ಮಾಡಿಸ್ತೀವಿ. ಬೇಸಿಗೆ ಕಾಲ ಇದೆ. ಆ, ತಾವು ಮೋಟ್ರುಗಳನ್ನ ಹಾಕೋಕ್ಕೆ ಮಾಡ ಆನ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಉಪಯೋಗ ಇದ್ದರೆ ಮಾತ್ರ ಮಾಡಿ. ಅನ್ನೆಸೆಸರಿ ನೀರನ್ನು ಪೋಲ್ ಮಾಡ್ದಲೇ ನಾವು ಕೂಡ ಸಪ್ಲೈಯನ್ನು ನಿಯಮಿತವಾಗಿ ಬಳಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.